ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಳ್ಳು ಬೆಲ್ಲ ಸಕ್ಕರೆ ರೆಸಿಪಿ ಯಾವ ಥರ ರೆಸಿಪಿ ಮಾಡೋದನ್ನು ತೋರಿಸ್ತೀನಿ ರೀ. ಲಾಸ್ಟ್ ಟೈಮೂ ತೋರಿಸಿದ್ದೀನಿ. ಇದು ಕಾಲು ಕೆ ಜಿ ಅಷ್ಟು ಎಳ್ಳಿದೆ ರೀ, ಅರ್ಧ ಕೆ ಜಿ ಕಡಲೆ, ಅರ್ಧ ಕೆ ಜಿ ಶೇಂಗಾ, ಅರ್ಧ ಕೆ ಜಿ ಬೆಲ್ಲ, ಒಣ ಕೊಬ್ಬರಿ, ಇದು ಪೇಪರ್ ಪೇಪರ್ ಸೋಂಪು ಕಾಳು, ಸೋಪು, ಸಕ್ಕರೆ. ಈಗ ನೋಡಿರಿ, ಶೇಂಗಾ ಹುರ್ಕೊಂತೀನಿ. ಚೆನ್ನಾಗಿ ಶೇಂಗಾ ಹುರ್ಕೊಬೇಕ್ರಿ. ಚೆನ್ನಾಗಿ ಹುರಿತೀನಿ ರೀ. ಇದು ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ನೋಡಿ ಈ ಥರ ಇರಬೇಕು. ಇದು ಪ್ಲೈನ್ ಇರ್ಬೇಕು ನೋಡಿರಿ. ಇದನ್ನು ತೆಗಿತೀನಿ ರೀ ನಾನು. ಈ ಥರ ಇದ್ದಿದ್ದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಎಳ್ಳು ಸಕ್ಕರೆ ಬೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ರೆಡಿಯಾಗಿದ್ದಾರೆ. ಭೋಗಿ ಹಬ್ಬ ಆಯಿತು, ನಾಳೆ ಸಂಕ್ರಾಂತಿ ಹಬ್ಬ. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಇದು. ನೋಡಿರಿ, ಚೆನ್ನಾಗಿ ಫ್ರೈ ಆಗ್ತಿದೆ ನೋಡ್ರಿ. ಇದು ಬಿಸಿಲು, ಇವಾಗ ಬಿಸಿಲು ತುಂಬ ಚೆನ್ನಾಗಿದೆ ರೀ. ಚೆನ್ನಾಗಿ ಇದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಿಸಿಲಿಗೆ ಒಂದು ಅರ್ಧ ಗಂಟೆ ಇಡ್ಬೋದು ರೀ. ಒಂದು ಅರ್ಧ ಒಂದು ಗಂಟೆ ಇಟ್ಟರೆ ತುಂಬ ಗರಿ ಗರಿಯಾಗಿ ಇರ್ತಾವೆ ರೀ. ಇಲ್ಲ ಸೇಸಿರುತ್ತೆ. ಇದು ಎಲ್ಲ ಅಷ್ಟು ಒಣ ಕೊಬ್ಬರಿ ಬೆಲ್ಲ ಎಲ್ಲ ಕಟ್ ಮಾಡಿ, ಬೆಲ್ಲ ಕಟ್ ಮಾಡಿ ಒಣ ಕೊಬ್ಬರಿ ಪೀಸ್ ಪೀಸ್ ಮಾಡಿ ಎಲ್ಲ ಹಂಗೆ ಮಾಡ್ಬೋದು ರೀ. ನೋಡಿರಿ, ಚಟಪಟ ಚಟಪಟ ಅಂತಿದೆ. ಇದೆಲ್ಲ ಫ್ರೈ ಆಗಿದೆ ರೀ ಚೆನ್ನಾಗಿ. ಇದಿಷ್ಟು ಫ್ರೈ ಮಾಡ್ತೀನಿ ರೀ. ನಾಳೆ ಹೋಳಿಗೆ, ಪೊಂಗಲ್, ಪಾಯಸ ಏನಾದರೂ ಮಾಡ್ಬೋದು ರೀ. ಸಂಕ್ರಾಂತಿ ಹಬ್ಬ ಅಲ್ರಿ, ಏನು ಬೇಕಾದರೂ ಮಾಡ್ಬೋದು ಸ್ವೀಟ್ಸು. ಖಾರ ಪೊಂಗಲ್, ಸಿಹಿ ಪೊಂಗಲ್.
ಎಳ್ಳು ಫ್ರೈ ಮಾಡ್ಕೊತೀನಿ ರೀ. ಸಣ್ಣ ಉರಿಟ್ಟು ಫ್ರೈ ಮಾಡ್ಕೊಳ್ರಿ, ಇಲ್ಲ ರೋಸ್ಟ್ ಆಗಿಬಿಡುತ್ತೆ. ತುಂಬ ಕಪ್ಪಾಗಿ ಉರಿಬೇಡ್ರಿ, ಬ್ಲ್ಯಾಕ್ ಬ್ಲ್ಯಾಕ್ ಥರ ಬೇಡ. ಆಫ್ ಮಾಡಿದ್ದೀನಿ ರೀ ಸ್ಟವ್. ಇದೆ ಸಾಕು, ಬಿಸಿ ಚೆನ್ನಾಗಿದೆ, ದಪ್ಪ ಇದೆ ಅಲ್ರಿ, ಚೆನ್ನಾಗಿ ಕಾದಿದೆ ಬಾಣಲಿ. ನೋಡ್ರಿ ಇದು ಎಷ್ಟು ಚೆನ್ನಾಗಿ ರೋಸ್ಟ್ ಆಯ್ತು ನೋಡ್ರಿ, ಚೆನ್ನಾಗಿ ಕಾದ್ಬಿಟ್ಟೈತಿ. ಮರದಲ್ಲಿ ಹಾಕ್ಬಿಡ್ತೀನಿ ರೀ, ತಣ್ಣಗಾಗಬೇಕು ತಣ್ಣಗಾಗ್ಬೇಕು ರೀ. ಅಷ್ಟೊತ್ತಿಗೆ ಕೊಬ್ಬರಿ ಬೆಲ್ಲ ಪೀಸ್ ಪೀಸ್ ಕಟ್ ಮಾಡ್ಕೊತೀನಿ, ಶೇಂಗಾ ಎಲ್ಲ ಕ್ಲೀನ್ ಮಾಡ್ಕೊಬೇಕು ರೀ. ಅದು ತಣ್ಣಗಾಗಲಿ ನೋಡಿರಿ. ಇಲ್ಲೇ ಬೇಳೆ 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 ಮಾಡ್ತಾರೆ ರೀ. ಈ ಥರ ತಣ್ಣಗಾಗಬೇಕು, ಬಿಸಿ ಇದೆ ನೋಡಿರಿ, ಈ ಥರ ಆಗಬೇಕು. ಅಷ್ಟು ತಣ್ಣಗಾಗಕ್ಕೆ ಕೊಬ್ಬರಿ ಕೊಬ್ಬರಿದೆಲ್ಲ ಸಿಪ್ಪೆ ತಕ್ಕಂತೀನಿ ರೀ. ಈ ಥರ ಎಲ್ಲ ಈ ಥರ ಎಲ್ಲ ಬೇಳೆ ಬೇಳೆ ಮಾಡ್ತೀನಿ. ತಣ್ಣಗಾಗಿದೆ, ಚೆನ್ನಾಗಿ ಸಿಪ್ಪೆ ಬರ್ತಿದೆ ನೋಡಿರಿ. ನೋಡಿರಿ ಚೆನ್ನಾಗಿ ಚಪ್ಪರಿಸ್ಬಿಟ್ಟು ಈ ಥರ ಎಲ್ಲ ತಕ್ಕಂದ್ಬಿಟ್ರೆ ನೋಡಿರಿ ಆಗ್ಬಿಡುತ್ತೆ. ನೋಡಿರಿ ಈ ಥರ ಸಿಪ್ಪೆ ಇದೆಲ್ಲ ಈ ಥರ ತಕ್ಕಂತೀನಿ. ಇದ್ದಾಳೆ ನೋಡ್ರಿ, ಈ ಥರ ಎಲ್ಲ ಸಿಪ್ಪೆ ತಕ್ಕೊಬೇಕು. ಈ ಥರ piece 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 ಮಾಡ್ತೀನಿ. ಬೆಲ್ಲ ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಶೇಂಗಾ ಬೀಜ ನೋಡ್ರಿ, ಇದೆಲ್ಲ ರೆಡಿಯಾಗಿದೆ ನೋಡ್ರಿ. ಶೇಂಗಾ ಬೀಜ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಈಗ ರೆಡಿಯಾಗಿದೆ. ಒಣ ಕೊಬ್ಬರಿ
ಕಬ್ಬಿಣ ಬಂತು ಅಂದ್ರೆ ಇನ್ನು ಸ್ವಲ್ಪ.
ನೋಡ್ರಿ, ಹುರ್ಗಡ್ಲೆ, ಪುಟಾಣಿ ಅಂತೀವಿ, ಹುರ್ಗಡ್ಲೆನೂ ಅಂತೀವ್ರಿ. ಸಕ್ಕರೆ, ಎಳ್ಳು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ರೀ.
ಬೆಲ್ಲದ ಬೆಲ್ಲದ ಅಚ್ಚು ನೋಡ್ರಿ, ಬೆಲ್ಲದ ಅಚ್ಚು. ನನಗೆ ತುಂಬ ಜನ ಫ್ರೆಂಡ್ಸು ಅವರಿಗೆ ರಿಲೇಷನ್ಸ್ಗೆಲ್ಲ ಕೊಡೋದಿದೆ ರೀ, ಹಂಗಾಗಿ ನೋಡ್ರಿ ಎಳ್ಳು ಬೆಲ್ಲ ಸಕ್ಕರೆ ರೆಡಿಯಾಗಿ ಎಳ್ಳು ಬೆಲ್ಲ ಸಕ್ಕರೆ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ. ಮಧ್ಯ ಕರ್ನಾಟಕ daneshwari Kitchen channel.